ಹಲೋ ಫ್ರೆಂಡ್ಸ್, ನಾವು ಈಗಾಗಲೇ ಲ. ಸಾ. ಮತ್ತು ಮ. ಸಾ. ಗಳ ಈ ಪಾಠದ ಲೆಕ್ಕಗಳನ್ನ ಮಾಡ್ತಾ ಇದ್ದೀವಿ, ಹೌದಾ? ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ನಾವು ಮಾಡಿದ್ದೀವಿ. ಆ, ಹಿಂದಿನ ವಿಡಿಯೋಗಳಲ್ಲಿ ಲ. ಸಾ. ಬಗ್ಗೆ ಆ ಲ. ಸಾ. ಬಗ್ಗೆ ಅಷ್ಟೇ ಸಪರೇಟ್ ವಿಡಿಯೋಗಳನ್ನ ಮಾಡಿದ್ದೀವಿ, ಮ. ಸಾ. ಬಗ್ಗೆ ಅಷ್ಟೇ ಸಪರೇಟ್ ಆಗಿ ವಿಡಿಯೋಗಳನ್ನ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಲ. ಸಾ. ಮತ್ತು ಮ. ಸಾ. ಎರಡು ಮಿಕ್ಸ್ ಆದಂತಹ ವಿಡಿಯೋಗಳನ್ನು ಕೂಡ, ಎರಡು ಆ ಒಟ್ಟಿಗೆ ಬರುವಂತ ಲೆಕ್ಕಗಳನ್ನು ಕೂಡ ನಾವೇನ್ ಮಾಡಿದ್ದೇವೆ, ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಆ ಲೆಕ್ಕಗಳನ್ನು ಕೂಡ ನೀವೇನ್ ಮಾಡ್ಬೋದು, ನೋಡ್ಬೋದು, ಹೌದಾ? ಹಾ ನೋಡಿ, ಹಾಗಾದ್ರೆ ಇವತ್ತಿನ ಒಂದು ಲೆಕ್ಕ ಡಿಫ್ರೆಂಟ್ ಆಗಿದೆ, ವಿಶೇಷತೆಯಿಂದ ಕೂಡಿದೆ. ಏನಿದೆ ಇದರಲ್ಲಿ ವಿಶೇಷತೆ ಅಂದಾಗ, ನೀವು ಈಗಾಗಲೇ ಸಂಖ್ಯೆಗಳ ಒಂದು ಲ. ಸಾ. ಮತ್ತು ಮ. ಸಾ. ಮಾಡಿದ್ದೀರಿ. ಹಾಗಾದ್ರೆ ಇವು ಸಂಖ್ಯೆಗಳಲ್ಲ, ಭಿನ್ನ ರಾಶಿಗಳು. ಏನಿವು? ಭಿನ್ನ ರಾಶಿಗಳು. ಹಾಗಾದ್ರೆ ಈ ಭಿನ್ನ ರಾಶಿಗಳ ಏನನ್ನ ಕಂಡುಹಿಡಿಯಬೇಕಾಗಿದೆ ಅಂದ್ರೆ ಲ. ಸಾ. ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ಇಂತಹ ಪ್ರಶ್ನೆ ಇದ್ದಾಗ ಯಾವ ರೀತಿಯಾಗಿ ಮಾಡ್ಬೇಕಂದ್ರೆ, ನಾವು ಈಗಾಗಲೇ ಒಂದು ವಿಷಯವನ್ನ ಹೇಳಿದ್ದೇವೆ. ಏನ್ ಹೇಳಿದ್ದೇವೆ ಅಂದ್ರೆ, ಇವು ಭಿನ್ನ ರಾಶಿಗಳು. ಇವು ಭಿನ್ನ ರಾಶಿಗಳು ಅಂದಾಗ ಭಿನ್ನ ರಾಶಿಗಳು ಏನನ್ನು ಹೊಂದಿರ್ತವೆ? ಅಂಶ ಮತ್ತು ಛೇದ. ಹಾಗಾದ್ರೆ ಯಾವುದು ಅಂಶ? ಮೇಲೆ ಇರುವುದು ಅಂಶ, ಕೆಳಗೆ ಇರುವುದು ಛೇದ, ಹೌದಾ? ಹಾಗಾದ್ರೆ ಈ ಅಂಶ ಮತ್ತು ಛೇದಗಳಿದ್ದಾಗ ಆ ಲಸ ಕಂಡುಹಿಡಿಯಬೇಕಾದಂತ ಸಂದರ್ಭದಲ್ಲಿ ಎಲ್ಲ ಅಂಶಗಳ ಸಂಖ್ಯೆಗಳನ್ನು ತೆಗೆದುಕೊಂಡು ಮೊದಲನೇದಾಗಿ ಲಸ ಕಂಡುಹಿಡಿಯಬೇಕು. ಆಮೇಲೆ ಎಲ್ಲ ಛೇದಗಳ ಒಂದು ಸಂಖ್ಯೆಗಳನ್ನು ತೆಗೆದುಕೊಂಡು ಮಸ ಕಂಡುಹಿಡಿಯಬೇಕು. ಹಾಗಾದ್ರೆ ಇಲ್ಲಿ ಲಸಾನು ಮಾಡಬೇಕು, ಲಸಾನು ಮಾಡಬೇಕು ಮತ್ತು ಮಸ ಲೆಕ್ಕವನ್ನು ಕೂಡ ನಾವಿಲ್ಲಿ ಮಾಡಬೇಕಾಗಿದೆ. ಹಾಗಾದ್ರೆ ಅವೆರಡೂ ಲೆಕ್ಕಗಳನ್ನ ಮಾಡಿದಾಗ ನಮಗೆ ಈ ಭಿನ್ನ ರಾಶಿಯ ಲಸ ಸಿಗ್ತಾ ಇದೆ, ಹೌದಾ? ಬನ್ನಿ, ಹಾಗಾದ್ರೆ ಮೊದಲನೇದಾಗಿ ನಾವೇನ್ ಮಾಡೋಣ, ಎರಡು, ಎಂಟು, ಮೂವತ್ತೆರಡು, ಹತ್ತರ ಲಸವನ್ನು ಕಂಡುಹಿಡಿಯೋಣ. ಫಸ್ಟ್ ನಾವು ಈಗ ಏನ್ ಮಾಡ್ಬೇಕು? ಲ. ಸಾ. ಅ. ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಯಾವ್ಯಾವ ಸಂಖ್ಯೆಗಳು? ಎರಡು, ಎಂಟು, ಮೂವತ್ತೆರಡು, ಹತ್ತು. ಎರಡು, ಎಂಟು, ಮೂವತ್ತೆರಡು, ಹತ್ತು. ಹಾಗಾದ್ರೆ ನೋಡಿ, ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು, ಎರಡು ಎಷ್ಟೇ ಎರಡು ಹದಿನಾರಲೆ ಎರಡು ಐದಲೆ. ಅದೇ ರೀತಿಯಾಗಿ ಮತ್ತೆ ಎರಡಲ್ಲೇ ಹೋಗ್ತಾ ಇದೆ. ಒಂದಕ್ಕೊಂದು ಎರಡು, ಎರಡ್ಲೆ ನಾಲ್ಕು, ಎರಡು ಎಷ್ಟೇ ಬರ್ತಾ ಇದೆ, ಎರಡು ಎಂಟ್ಲೆ ಹದಿನಾರು. ಅದೇ ರೀತಿಯಾಗಿ ಐದು ಮತ್ತೆ ಎರಡಲ್ಲೇ ಹೋಗ್ತಾ ಇದೆ. ಎರಡು ಒಂದೇ, ಇದು ಒಂದಕ್ಕೊಂದು, ಎರಡು ಒಂದೇ ಎರಡು, ಇದು ನಾಲ್ಕು, ಇದು ಐದು. ಮತ್ತೆ ಬರ್ತಾ ಇದೆ ಎರಡರಲ್ಲೇ ಹೋಗ್ತಾ ಇದೆ. ಎರಡು, ಒಂದು, ಎರಡು, ಇದು ಐದು. ಹೌದಾ? ಇನ್ನೇನು ಹೋಯ್ತು? ಐದು. ಐದು ಒಂದ್ಲೆ ಐದು. ಈ ರೀತಿಯಾಗಿ ಇವೆಲ್ಲ ಏನಂದ್ರೆ ಅವಿಭಾಜ್ಯ ಸಂಖ್ಯೆಗಳು. ಹಾಗಾದ್ರೆ ಈಗ ನಾ ಫಸ್ಟ್ ಏನ್ ಮಾಡ್ಬೇಕಾಗಿದೆ, ಇಲ್ಲಿ ಇದನ್ನ ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಹೌದಾ? ಇವುಗಳ ಲಸ ಇವುಗಳ ಲಸ ಎಷ್ಟಾಗ್ತಾ ಇದೆ ಅಂತಂದ್ರೆ ಇವನಷ್ಟನ್ನು ಕೂಡ ನಾ ಏನ್ ಮಾಡ್ಬೇಕಾಗ್ತದೆ, ಗುಣಿಸ್ಬೇಕಾಗ್ತಾ ಇದೆ. ಈಗ ನೋಡಿ, ಹಿಂಗ್ ಉಲ್ಟಾ ಗುಣಿಸ್ಕೊಂತ ಹೋಗೋಣ. ಐದ್ ಎರಡ್ಲೆ ಹತ್ತು, ಹತ್ತೆರಡ್ಲೆ ಇಪ್ಪತ್ತು, ಇಪ್ಪತ್ತೆರಡ್ಲೆ ನಲ್ವತ್ತು, ನಲ್ವತ್ತೆರಡ್ಲೆ ಎಂಬತ್ತು, ಎಂಬತ್ತೆರಡ್ಲೆ ಎಷ್ಟಾಗ್ತಾ ಇದೆ? ಒಂದೂರ ಅರವತ್ತು. ಹಾಗಾದ್ರೆ ಲ ಸಾ ಅ ಎಷ್ಟಾಯ್ತು? ಒಂದೂರ ಅರವತ್ತು. ಹೌದಾ? ಐದ್ ಎರಡ್ಲೆ ಹತ್ತು, ಹತ್ತೆರಡ್ಲೆ ಇಪ್ಪತ್ತು, ಇಪ್ಪತ್ತೆರಡ್ಲೆ ನಲವತ್ತು, ನಲವತ್ತೆರಡ್ಲೆ ಎಂಬತ್ತು, ಎಂಬತ್ತೆರಡ್ಲೆ ನೂರ ಅರವತ್ತು. ಅಂದ್ರೆ ಇವನಷ್ಟು ನಾ ಏನ್ ಮಾಡ್ಬೇಕು? ಗುಣಾಕಾರ ಮಾಡ್ಬೇಕು. ಇನ್ನ ಮೂರು, ಒಂಬತ್ತು, ಎಂಬತ್ತೊಂದು, ಇಪ್ಪತ್ತೇಳರ ಮಸ ಕಂಡುಹಿಡಬೇಕು. ಈಗ ನಾ ಏನ್ ಮಾಡಿದ್ದೀನಿ? ಈ ಅಂಶಗಳ ಲಸ ಕಂಡುಹಿಡಿದಿದ್ದೀನಿ, ಇನ್ನು ಇವುಗಳ ಮಸ ಕಂಡುಹಿಡಬೇಕು. ಮ ಸ ಯಾವುದು? ಮೂರು, ಒಂಬತ್ತು, ಎಂಬತ್ತೊಂದು ಮತ್ತು ಇಪ್ಪತ್ತೇಳು. ನಾವು ಈಗಾಗಲೇ ಮಸ ಮಾಡೋದು ಗೊತ್ತಿದೆ. ಅಷ್ಟು ಸಂಖ್ಯೆಗಳು ಒಂದೇ ಸಂಖ್ಯೆಯಿಂದ ಭಾಗ ಹೋದ್ರೆ ಮಾತ್ರ ಅದನ್ನ ಏನ್ ಮಾಡ್ಬೇಕು ನಾವು? ಭಾಗಿಸ್ಬೇಕು. ಹೌದಾ? ಇವು ಅಷ್ಟು ಮೂರಲ್ಲೇ ಕಟ್ತಾ ಹೋಗ್ತಾ ಇದ್ದಾವೆ, ಮೂರಲ್ಲೇ ಭಾಗಿಸ್ ಭಾಗ ಹೋಗ್ತಾ ಇದ್ದಾವೆ ಅಂದಾಗ ಮೂರು ಒಂದ್ಲೆ ಮೂರು, ಮೂರ್ಲೆ ಮೂರು, ಇಪ್ಪತ್ತೇಳೆ ಮೂರು, ಮೂರು ಒಂಬತ್ತಲೆ ಇಪ್ಪತ್ತೇಳು. ಹೌದಾ? ಈಗ ನೋಡಿ, ಇವು ಮೂರು ಮೂರಲ್ಲೇ ಹೋಗ್ತವೆ, ಆದ್ರೆ ಒಂದ್ ಮಾತ್ರ ಏನಾಗಲ್ಲ, ಮೂರಲ್ಲೇ ಭಾಗ ಹೋಗಲ್ಲ. ಅಂದ್ಮೇಲೆ ಮಸ is equal to ಮೂರು ಅಷ್ಟೇ. ಮಸ is equal to ಮೂರು ಅಷ್ಟೇ. ಮ ಸ ಅ is equal to ಮೂರು. ಈಗ ನೋಡಿ, ಇದು ಏನಾಯ್ತಂದ್ರೆ ಸಂಖ್ಯೆಗಳ ಲಸ ಸಂಖ್ಯೆಗಳ ಮಸ ಆಯ್ತು. ಈಗ ನನಗೇನ್ ಬೇಕಾಗಿದೆ? ಈ ಭಿನ್ನ ರಾಶಿ. ಹೌದಾ? ಈ ಭಿನ್ನ ರಾಶಿಗಳ ಲಸ ಬೇಕಾಗಿದೆ. ಅಂದ್ರೆ ಮೊದಲನೇದಾಗಿ ನಾವು ಏನ್ ಮಾಡಿದ್ದೀವಿ? ಲಸ ಇದನ್ನ ಬರ್ಕೋಬೇಕು, ಆಮೇಲೆ ಅದ್ರ ಕೆಳಗೆ ಮಸವನ್ನ ಬರ್ಕೋಬೇಕು. ಹಾಗಾದ್ರೆ ಇವುಗಳ ಒಂದು ಲಸ, ಹೌದಾ? ಲ ಇಟ್ಕೊಂಡು ಇಲ್ಲಿ ಲಸ ಎಷ್ಟು ಬಂದಿದೆ? ಒಂದೂರ ಅರವತ್ತು. ಒಂದೂರ ಅರವತ್ತು. ಕೆಳಗೆ ಮಸ ಎಷ್ಟು ಬಂದಿದೆ? ಮೂರು. ಇದು ಇದೇನಾಯ್ತಂದ್ರೆ ಎರಡು ಮೂರು ಅಂಶ, ಎಂಟು ಒಂಬತ್ತು ಅಂಶ, ಮೂವತ್ತೆರಡು ಎಂಬತ್ತೊಂದು ಅಂಶ, ಹತ್ತು ಇಪ್ಪತ್ತೇಳು ಅಂಶದ ಲ ಸಾ ಒಂದೂರ ಅರವತ್ತು ಮೂರು ಅಂಶ. ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ಲಸಾವನ್ನ ಕಂಡುಹಿಡಿದಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.